ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma Channu lifestyle. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ತುಂಬ ಈಸಿ ಮೆಥಡಲ್ಲಿ ತಿಳಿಸ್ಕೊಡ್ತೀನಿ. ಬಿಗಿನರ್ಸ್ಗೂ ತುಂಬ ಅರ್ಥ ಆಗೋ ರೀತಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದರೆ ನಿಮ್ಗೆ ಅರ್ಥ ಆಗಂಗಿಲ್ಲ. ಬನ್ನಿ, ಇದು ಮೆಜರ್ಮೆಂಟ್ ಬ್ಲೌಸು ಮತ್ತು ಇದು ಲೈನಿಂಗ್ ಕ್ಲಾತು ಮತ್ತು ಇದು ಮೇನ್ ಬಟ್ಟೆ. ಫಸ್ಟ್ ಲೈನಿಂಗ್ ಕ್ಲಾತ್ ಕಟಿಂಗ್ ಮಾಡ್ಕೊಂಡು ಆಮೇಲೆ ಮೇನ್ ಬಟ್ಟೆಗೆ ಇಟ್ಕೊಂಡು ನಾನು ಕಟಿಂಗ್ನ ಮಾಡ್ಕೋತೀನಿ. ನೋಡಿರಿ, ಫಸ್ಟ್ ನಾವು ಚೆಸ್ಟ್ ಮೆಜರ್ಮೆಂಟ್ನ ಅಳತೆನ ಮಾಡ್ಕೋಬೇಕು ಎಷ್ಟೈತೆ ಅಂತೇಳಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೋರಿ. ಇಲ್ಲಿಂದ ಇಲ್ಲಿಗೆ ರೆಡಿ ಇರೋದು 9 ಇಂಚ್ ಐತಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ನಾವು ರೆಡಿಯಾಗಿ ನಾವು ಈಗ 9 ಇಂಚ್ ಬೇಕು. ಮತ್ತು ಎಕ್ಸ್ಟ್ರಾ 2 ಇಂಚು ಸ್ಟಿಚಿಂಗಿಗೆ ಅಂತೇಳಿ ಇಲ್ಲಿಂದ ಇಲ್ಲಿಗೆ ನಾವು ಟೋಟಲ್ 11 ಇಂಚಿನ ಬಟ್ಟೆನ ಕಟ್ಟಿಂಗ್ನ ಮಾಡ್ಕೋಬೇಕು. ನಿಮ್ಮ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇರ್ತೈತೆ ನೋಡ್ರಿ, ಅದಕ್ಕಿಂತ 2 ಇಂಚು ಹೆಚ್ಚಿಗೆ ನೀವು ಬಟ್ಟೆನ ಕಟ್ಟಿಂಗ್ ಮಾಡ್ಕೋರಿ. ಯಾಕಂದ್ರೆ ಅದು 2 ಇಂಚು ಸ್ಟಿಚಿಂಗಿಗೆ ಬೇಕು, ಹಂಗಾಗಿ 2 ಇಂಚು ಹೆಚ್ಚಿಗೆ ತಗೋರಿ. ನೋಡ್ರಿ, ಈಗ ಈ ಬಟ್ಟೆನ ನಾನು ಕಟ್ಟಿಂಗ್. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಚೆಸ್ಟ್ ಮೆಜರ್ಮೆಂಟು ರೆಡಿ ಇರೋದು 9 ಐತಿ, ಮತ್ತು 2 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 12 ಇಂಚನ್ನ ನಾನು 11 ಇಂಚನ್ನ ನಾನು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಬ್ಲೌಸಿಂದು ಉದ್ದ ಎಷ್ಟೈತೆ ಅಂತೇಳಿ ಫಸ್ಟು ನೋಡ್ಕೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಬ್ಲೌಸಿಂದು ರೆಡಿ ಇರೋದು ಎಷ್ಟೈತಿ, 13.5 ಇಂಚ್ ಐತಿ. ನಾವು 1 ಇಂಚನ್ನ ಎಕ್ಸ್ಟ್ರಾ ತೊಗೋಬೇಕು. ಇವಾಗ ಟೋಟಲ್ ಆಗಿ 14.5 ಇಂಚನ್ನ ನಾವು ರೆಡಿನ ತೊಗೋಬೇಕು. 14.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ತೊಗೊಳೋದಾದ್ರೆ ಹಂಗೆ ತೊಗೋರಿ, ಇಲ್ಲಾಂದ್ರೆ ಬಟ್ಟೆನ ಈ ರೀತಿ ಕರೆಕ್ಟಾಗಿ ಟೇಪ್ ಇಟ್ಕೊಂಡು ಫೋಲ್ಡ್ ಮಾಡ್ಕೊರಿ. ಈ ಬಟ್ಟೆ ಎಕ್ಸ್ಟ್ರಾ ಇರ್ತೈತಲ್ಲ, ಇದು ಎಕ್ಸ್ಟ್ರಾನೇ ಇರಲ್ರಿ. ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡ್ಕೊಳ್ಳುವಾಗ ಬರ್ತೈತಿ, ಇಷ್ಟ ಬಿಟ್ಕೋರಿ. ಇಲ್ಲಾಂದ್ರೆ ಈಗ ಸ್ಟ್ರೇಟಾಗಿ ಕಟಿಂಗ್ ಮಾಡ್ಕೊಂತಂದ್ರೆ ಮಾಡ್ಕೋರಿ, ಇಲ್ಲ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ನಡಿತೈತಿ, ಅಷ್ಟ ಬಿಟ್ಕೋರಿ. ನೆಕ್ಸ್ಟ್ ನೋಡ್ರಿ, ಇವಾಗ ನಮ್ಗೆ ರೆಡಿ ಇರೋದೆಷ್ಟು 9 ಇಂಚು, ಇದು 2 ಇಂಚು ಸ್ಟಿಚಿಂಗಿಗೆ ನಮ್ಗೆ. ನೆಕ್ಸ್ಟ್ ನೋಡ್ರಿ, ನೆಕ್ ಬಿಡ್ತು 2 ಇಂಚ್ ತಗೋರಿ. ಭುಜನ ಅಳತೆ ಮಾಡ್ಕೋರಿ ಎಷ್ಟೈತೆ ಅಂತೇಳಿ ಅಳತೆ ಬ್ಲೌಸಲ್ಲಿ ಫಸ್ಟ್.
ನೋಡ್ರಿ, 2.5 ಇಂಚು ರೆಡಿ ಇರೋದೈತಿ, 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಟೋಟಲಾಗಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು. ಟೋಟಲಾಗಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋರಿ. ರೆಡಿ ಇರೋದು 2.5 ಐತಿ, ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಕೈತಿ, ಹಂಗಾಗಿ 3 ಇಂಚನ್ನ ತಗೋರಿ. ನೆಕ್ಸ್ಟ್ ಇವಾಗ ಆರ್ಮೋಲು 5 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಇಲ್ಲಿಂದ 1 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಇಲ್ಲಿ ಆರ್ಮೋಲ್ ಶೇಪ್ ತೆಗೀರಿ, ನೀಟಾಗಿ ತೆಗೀರಿ. ನಾನು ಲೈನಿಂಗ್ ಕ್ಲಾತ್ನ ಪಾಲಿಸ್ಟರ್ ಬಟ್ಟೆ ತೊಗೊಂಡಿನಿ, ಇದು ತುಂಬ ಜಾರಾಕತ್ತೈತ್ರಿ. ನೀವು ಸ್ಟಾರ್ಟಿಂಗ್ ಹೊಲಿಯೋರಿದ್ರೆ ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋರಿ. ನೆಕ್ಸ್ಟ್ ನೋಡ್ರಿ, ತೋಳಿನ ಮುಂದ್ಗಡೆ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೋಬೇಕು. ನೋಡ್ರಿ, ನೆಕ್ ಉದ್ದ ರೆಡಿ ಇರೋದು 6.5 ಐತಿ. 6.5ನೇ ತಗೋಬೇಕು. ನೆಕ್ ಹತ್ರ ಏನು ನಾವು ಎಕ್ಸ್ಟ್ರಾ ತಗೊಳ್ಳೋದಿರಂಗಿಲ್ಲ, ಕರೆಕ್ಟಾಗಿ ಅದು ಎಷ್ಟು ಇರ್ತೈತಿ ಅಷ್ಟು ತಗೋಬೇಕು. 6.5 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ನೋಡ್ರಿ, ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಮಾಡುವಾಗ ಫಸ್ಟ್ ನಾವು ಕ್ರಾಸ್ ಬೆಲ್ಟ್ನ ಯಾವ ರೀತಿ ಅಳತೆ ಮಾಡಬೇಕು ಅಂತಂದ್ರೆ ನೋಡ್ರಿ, ಇಲ್ಲಿಂದ ನಾವು ಇಲ್ಲಿ ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡಿರ್ತೀವಲ್ಲ ಅಷ್ಟನ್ನಷ್ಟೇ ಫಸ್ಟ್ ಅಳತೆನ ಮಾಡ್ಕೋಬೇಕು. ಮತ್ತು ಇಲ್ಲಿ ನೆಕ್ಸ್ಟ್ ಆರ್ಮೋಲ್ ಹತ್ರ ಇಲ್ಲಿ ಕ್ರಾಸ್ ಬೆಲ್ಟ್ ಎಷ್ಟು ಅಟ್ಯಾಚ್ ಮಾಡಿರ್ತೀವಿ ಅದನ್ನಷ್ಟೇ ನಾವು ಅಳತೆ ಮಾಡ್ಕೋಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಅಳತೆ ಮಾಡ್ಕೋರಿ. ಎಷ್ಟೈತಿ? 5.5 ಇಂಚ್ ಐತಿ. ಈ ಸೈಡು 3 ಇಂಚ್ ಐತಿ. ನೋಡ್ರಿ, ಇಲ್ಲಿಂದ ಇಲ್ಲಿಗೆ 3 ಇಂಚ್ ಇತ್ತಲ್ಲ, 1 ಇಂಚು ಎಕ್ಸ್ಟ್ರಾ ತಗೋರಿ. ನೆಕ್ಸ್ಟ್ ಇನ್ನೊಂದು ಸೈಡ್ 5.5 ಇಂಚ್ ಇತ್ತು, 6.5 ಇಂಚ್ನ ತಗೋರಿ. ತಗೊಂಡು ಒಂದು ಮಾರ್ಕ್ ಮಾಡ್ರಿ ಈ ರೀತಿ. ನೆಕ್ಸ್ಟ್ ಇದಾದ ನಂತರ ಟಕ್ಸ್ ಪಾಯಿಂಟ್ನ ಮಾರ್ಕಿಂಗ್ ಮಾಡ್ಕೋರಿ. ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ರಿ. ಮಾರ್ಕ್ ಮಾಡಿದ ನಂತರ 2.5 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು, ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಒಂದು ಮಾರ್ಕ್ ಮಾಡಿರಿ.
ನೆಕ್ಸ್ಟ್ ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡಿರಿ. ಈ ಟಕ್ಸ್ ಪಾಯಿಂಟ್ನ 2.5 ಇಂಚ್ಗೆ ಮಾರ್ಕ್ ಮಾಡ್ಕೊರಿ ಉದ್ದನ. ಇದನ್ನು ನಾವು ಸ್ಟಿಚ್ ಮಾಡುವಾಗ ಒಂದು 2 ಪಾಯಿಂಟ್ ಅಷ್ಟೇ ಬರಬೇಕು, ಆ ರೀತಿಯಿಂದ ಸ್ಟಿಚಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಇನ್ನೊಂದು ಇದ್ರ ಸ್ಟ್ರೇಟಾಗಿ ಒಂದು ಮಾರ್ಕಿಂಗ್ ಮಾಡ್ಕೊರಿ. ಮಾರ್ಕಿಂಗ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ 4 ಇಂಚಿಗೆ ತೊಗೋರಿ, ಕರೆಕ್ಟಾಗಿ ಬರ್ತೈತಿ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 2.5 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿದ ನಂತರ ಈ ಟಕ್ಸ್ ಪಾಯಿಂಟ್ನ 5 ಇಂಚ್ಗೆ ತಗೋರಿ. ಇವು ಟಕ್ಸ್ ಪಾಯಿಂಟು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಒಂದು ಅರ್ಧ ಇಂಚು ಹೆಚ್ಚು ಕಡಿಮೆ ಆಗ್ತಿರ್ತಾವು, ನೋಡ್ಕೊಂಡು ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡ್ಕೊರಿ. ನೋಡ್ರಿ, ಕ್ರಾಸ್ ಬೆಲ್ಟ್ನ ಒಂದು ಸೈಡು 3.5 ಇಂಚ್ ತಗೋರಿ, ಇನ್ನೊಂದು ಸೈಡು 3 ಇಂಚ್ ತಗೋರಿ. ನೋಡ್ರಿ, ಇದು ಕ್ರಾಸ್ ಬೆಲ್ಟ್, ಇದು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ಇದು ಫ್ರಂಟ್ ನೆಕ್ ಲೆಂತ್, ಇದು ಆರ್ಮೋಲ್. ನಾವು ನೆಕ್ ಉದ್ದನ ಹಿಂದ್ಗಡೆ ಮತ್ತು ಮುಂದ್ಗಡೆ ಏನೂ ಚೇಂಜಸ್ ಮಾಡೋದಿರಂಗಿಲ್ಲ. ಆರ್ಮೋಲೂ ಸಹ ಎಷ್ಟು ಮಿಡಲ್ ಸೈಜ್ ಇರೋರಿಗೆ ಆಲ್ಮೋಸ್ಟ್ ಇದು ಎಷ್ಟು ಬರ್ತೈತಿ ಅಂದ್ರೆ ಉದ್ದ 5 ಇಂಚ ಬರ್ತೈತಿ, ಇದಕ್ಕಿಂತ ಹೆಚ್ಚಿಗೇನು ಬರಂಗಿಲ್ಲ. ಒಂದು ಈಗ ಚೆಸ್ಟ್ ಮೆಜರ್ಮೆಂಟಿಗೆ ರೆಡಿ ಇರೋದು ಒಂದು 10 ಮೇಲ್ಗಡೆ ಇತ್ತಂದರೆ 10 ಇಲ್ಲ ರೆಡಿ ಇರೋದೇ ನಮ್ಗೆ 11 ಐತಿ ಅಂತಂದ್ರೆ ಈ ಥರ ಇದ್ರೆ ನಮ್ಗೆ ಇಲ್ಲಿ 6 ಇಂಚು ಬರ್ತೈತಿ, ಇಲ್ಲಾಂದರೆ 5.5 ಇಂಚು ಬರ್ತೈತಿ. ಆಲ್ಮೋಸ್ಟ್ ಅಂದರೆ ಈಗ 10 ಇಂಚ್ 10 ಚೆಸ್ಟ್ ಮೆಜರ್ಮೆಂಟ್ ಒಳಗಡೆ ಇರೋರಿಗೆ ಆಲ್ಮೋಸ್ಟ್ ಇಲ್ಲಿ 5.5 ಇಂಚ್ 5 ಇಂಚನೇ ಬರ್ತೈತಿ. 5 ಇಂಚ್ ತೊಗೊಂಡ್ರೆ ಆರ್ಮೋಲು ಕರೆಕ್ಟಾಗಿ ಬರ್ತೈತಿ. ಆಮೇಲೆ ಕೆಲವೊಬ್ಬರಿಗೆ ಸ್ಟಿಚ್ ಮಾಡಿದ ಮೇಲೆ ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಉಳಿದು ಸುಕ್ಕು ಬಂದಿರೋ ಥರ ಆಗ್ತಿರ್ತೈತಿ. ತೋರಿಸ್ತೀನಿ ನಿಮಗೆ ಇಲ್ಲಿ. ಅಂದರೆ ಅವರು ವೇರ್ ಮಾಡಿದಾಗ ಇಲ್ಲಿ ಏನು ಅನಿಸ್ತಿರ್ತೈತಿ ಅಂದ್ರೆ ತೋಳಿನ ಹತ್ರ ಎಕ್ಸ್ಟ್ರಾ ಪೀಸ್ ಬಂದು ಇಲ್ಲೆಲ್ಲ ನೀರಿಗೆ ಬೀಳೋ ಥರ ಆಗ್ತಿರ್ತೈತಿ. ಆ ಥರ ಆಯ್ತಂದ್ರೆ ನೀವೇನು ಮಾಡಬೇಕು, ಇಲ್ಲಿ ಒಂದು ಈ ಪೀಸ್ ಐತಲ್ಲ, ಅಂದರೆ ಇದು ಈ ಶೇಪ್ ಐತಲ್ಲ, ಒಂದೇ ಶೇಪು, ಇದನ್ನು ಒಂದು ಅರ್ಧ ಇಂಚು ಒಳಗಡೆ ಮಾಡ್ಕೊಂಡು ಕಟಿಂಗ್ನ ಮಾಡ್ಕೋಬೇಕು. ಈ ರೀತಿ ಕಟಿಂಗ್ ಮಾಡ್ಕೊಂತಂದ್ರೆ ಇಲ್ಲಿ ಬಟ್ಟೆ ಹೋಗ್ಬಿಡ್ತೈತಿ, ಅಲ್ಲಿ ಸುಕ್ಕು ಥರ ಅದು ಬರಂಗಿಲ್ಲ. ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ.
ಇನ್ನೊಂದು ಶೇಪ್ನ 2 ಇಂಚ್ 2 ಪೀಸ್ ಅಷ್ಟೇ ಕಟ್ಟಿಂಗ್ನ ಮಾಡ್ಕೋರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಒಂದು ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಬ್ಯಾಕ್ ಪಾರ್ಟ್ಗೆ ಫಸ್ಟ್ ನಾವು ನೆಕ್ ಲೆಂತ್ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡ್ರಿ, ನೆಕ್ ಲೆಂತ್ 10 ಇಂಚ್ ಐತಿ. ಇಲ್ಲಿಂದ ಇಲ್ಲಿಗೆ 10 ಇಂಚ್ ತಗೋರಿ. 10 ಇಂಚ್ ತಗೊಂಡು ಮಾರ್ಕ್ ಮಾಡ್ಕೋರಿ. ನೆಕ್ಸ್ಟ್ ನೋಡ್ರಿ, ನೀವು ಹಿಂದ್ಗಡೆ ಡಿಸೈನ್ ಮಾಡ್ತೀನಂದ್ರೆ ಮಾಡ್ಕೋರಿ, ಇಲ್ಲ ಸಿಂಪಲ್ಲಾಗಿ ಹಾಗೆ ಕಟಿಂಗ್ ಮಾಡ್ಕೊತೀನಿ ಅಂದ್ರೆ ಮಾಡ್ಕೋರಿ. ಬಟ್ ನೋಡ್ರಿ, ಇಲ್ಲಿ ನಾವು 2 ಇಂಚ್ ಇಲ್ಲಿ ಮೇಲ್ಗಡೆ ತೊಗೊಂಡಿದ್ವಿ ಅಂತಂದ್ರೆ ನಾವು ಇಲ್ಲಿ ಕೆಳಗಡೆ ಶೇಪ್ ಹಾಕುವಾಗ ನಮ್ಗೆ 2.5 ಇಂಚಷ್ಟು ಅಗಲ ಬರಬೇಕು, ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಬರಬೇಕು. ಆ ರೀತಿ ಮಾಡಿಕೊಂಡು ಲೈನ್ನ ಹಾಕೋರಿ. ನೆಕ್ಸ್ಟ್ ಇವಾಗ ಇಲ್ಲೊಂದು ನಾನು ರೌಂಡ್ ಶೇಪ್ ಕೊಡ್ತೀನಿ ಅಷ್ಟೇ ಸಿಂಪಲ್ಲಾಗಿ. ನೀವು ಯಾವ ರೀತಿ ನಿಮ್ಗೆ ಡಿಸೈನ್ ಬೇಕಾಕೈತೆ ನೋಡ್ರಿ, ನೀವು ಆ ರೀತಿ ಡಿಸೈನ್ನ ಮಾಡ್ಕೋರಿ. ನಾನು ಇದಕ್ಕೆ ಮೇಲ್ಗಡೆ ಪ್ಯಾಚ್ ವರ್ಕ್ ಮಾಡ್ತೀನಿ. ಹಂಗೆ ರೌಂಡಾಗಿ ಸಿಂಪಲ್ಲಾಗಿ ತೆಗೆದು ಮೇಲ್ಗಡೆ ಸೀರೆ ಬಟ್ಟೆ ತೊಗೊಂಡು ಪ್ಯಾಚ್ ವರ್ಕ್ನ ಮಾಡ್ಕೋತೀನಿ. ನೆಕ್ಸ್ಟ್ ಇವಾಗ ಇದಕ್ಕೆ ಟಕ್ಸ್ ಪಾಯಿಂಟು ಶೋಲ್ಡರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ ನಂತರ ಆ ಟಕ್ಸ್ ಪಾಯಿಂಟ್ನ 4 ಇಂಚಿಗೆ ತಗೋರಿ. 4 ಇಂಚಿಗೆ ತೊಗೊಂಡ್ರೆ ಕರೆಕ್ಟಾಗಿ ಬರ್ತೈತಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಮತ್ತು ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿ ಶೇಪ್ನ ಹಾಕೋರಿ. ನೋಡ್ರಿ, ಇದು ಬ್ಯಾಕ್ ಪಾರ್ಟ್, ಇವು ಎರಡು ಫ್ರಂಟ್ ಪಾರ್ಟ್ ಮತ್ತು ಇಲ್ಲಿ ಕ್ರಾಸ್ ಬೆಲ್ಟ್, ಇದು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ಇವಾಗ ತೋಳ್ ಕಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಈ ರೀತಿ ಫೋಲ್ಡ್ನ ಮಾಡ್ಕೋರಿ. ಫೋಲ್ಡ್ ಮಾಡಿದ ನಂತರ ಇಲ್ಲಿಂದ ಇಲ್ಲಿಗೆ ನಮ್ಗೆ ಬಟ್ಟೆ 9 ಇಂಚ್ ಇರಬೇಕು.
ತೋಳಿನ ಅಗಲ ನಮ್ಗೆ 9 ಇಂಚ್ ಇರಬೇಕು, 8.5 ಇಂಚ್ ಐತಿ. ಒಂದು ಅರ್ಧ ಇಂಚ್ ನಾನು ಸ್ಟಿಚಿಂಗ್ ಮಾಡ್ಕೊಳ್ಳುವಾಗ ಬಟ್ಟೆನ ಎಕ್ಸ್ಟ್ರಾ ಹಚ್ಕೊತೀನಿ. ಇವಾಗ ನೆಕ್ಸ್ಟ್ ಅಂದರೆ ಇವಾಗ ನಾವು ಬಟ್ಟೆ ಪೀಸ್ನ ಎಷ್ಟು ರೆಡಿಯಾಗಿ ಇಟ್ಕೊಂಡಿರ್ತೀವಿ ಅಂದರೆ ಸ್ಟಿಚಿಂಗ್ ಮಾರ್ಜಿನ್ ಹಿಡಿದನ್ನು ನಾವು ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ 2 ಇಂಚು ನಾವು ಮೈನಸ್ ಮಾಡಿ ತೊಗೊಂಡ್ರೆ ನೆಕ್ ಬಿಡ್ತು ನಮ್ಮ ಇದು ತೋಳಿಂದು ಬಿಡ್ತು ನಮ್ಗೆ ಕರೆಕ್ಟಾಗಿ ಬರ್ತೈತಿ. ಇಲ್ಲ ಅಂತಂದ್ರೆ ನೋಡ್ರಿ, ಇದನ್ನು ರೆಡಿ ಇರೋದನ್ನ ಈ ಥರ ತೋಳನ್ನ ಈ ರೀತಿ ರೆಡಿ ಇರೋದನ್ನ ಈ ರೀತಿ ಹಾಕ್ರಿ. ಹಾಕಿದ ನಂತರ ಇಲ್ಲೊಂದು ಮಾರ್ಕ್ನ ಮಾಡ್ಕೊರಿ. ಮಾರ್ಕ್ ಮಾಡಿದ ನಂತರ ಇಲ್ಲಿಂದ ನಮ್ಗೆ 2 ಇಂಚ್ 1 ಇಂಚ್ ಎಕ್ಸ್ಟ್ರಾ ಇರ್ಬೇಕು ಸ್ಟಿಚಿಂಗಿಗೆ. ಹಂಗಾದ್ರೆ ನಮ್ಗೆ ಏನಾಕೈತಿ, ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಬಟ್ಟೆ ಕರೆಕ್ಟಾಗಿ ಬರ್ತೈತಿ. ನೋಡ್ರಿ, ಇಲ್ಲೊಂದು ಮಾರ್ಕ್ ಮಾಡ್ಕೊರಿ. ಈ ರೀತಿ ಕರೆಕ್ಟಾಗಿ ಇಟ್ಕೋರಿ. ಇದನ್ನು ರೆಡಿ ಎಷ್ಟೈತೆ ಅಂತೇಳಿ ಕರೆಕ್ಟಾಗಿ ಇಟ್ಕೋರಿ. ಇಟ್ಟಿದ ನಂತರ ಇವಾಗ ನೋಡ್ರಿ, ತೋಳಿನ ಉದ್ದ ಎಷ್ಟೈತಿ, ಟೋಟಲಾಗಿ 10.5 ಇಂಚ್ ಐತಿ. ಇಲ್ಲಿಂದ ಇಲ್ಲಿಗೆ 11.5 ಇಂಚ್ ಇರಬೇಕು. ಇಲ್ಲಿಂದ ಇಲ್ಲಿಗೆ ಬಟ್ಟೆ ಕರೆಕ್ಟ್ ಐತಿ ನೋಡ್ರಿ. ಶೇಪ್ ತೆಗೀರಿ ಇವಾಗ. ಇದು ಒಂದನೇ ಶೇಪು. ನೆಕ್ಸ್ಟ್ ಇವಾಗ ಇದು ಎರಡನೇ ಶೇಪು. ಇಲ್ಲಿಂದ ಬಟ್ಟೆ 2 ಇಂಚು ಎಕ್ಸ್ಟ್ರಾ ಇರಬೇಕು. ಇಷ್ಟು ಒಂದು ಚೂರು ಒಂದು ಅರ್ಧ ಇಂಚ್ ಅಷ್ಟೇ ಬಟ್ಟೆ ಕಡಿಮೆ ಬೀಳ್ತೈತಿ. ಅದನ್ನು ನಾನು ಆಮೇಲೆ ಎಕ್ಸ್ಟ್ರಾ ಆ್ಯಡ್ ಹಚ್ಕೊತೀನಿ. ತೋಳು ಕಟ್ಟಿಂಗಿನೂ ತುಂಬ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ನೀವು ಪೇಪರ್ ಮೇಲೆ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಕೋರಿ, ಹಂಗಾದ್ರೆ ನಿಮಗೆ ಕಟ್ಟಿಂಗ್ ಈಸಿ ಆಕೈತಿ. ಇಲ್ಲಾಂದ್ರೆ ಒಂದೇ ಸಾರಿಗೇನ ಬರೋದಿಲ್ಲ ತೋಳು ಕಟ್ಟಿಂಗು. ಈ ರೀತಿ ಮಾರ್ಕ್ ಮಾಡ್ಕೋರಿ. ಯಾಕಂದ್ರೆ ತೋಳನ್ನ ನಾವು ಒಂದೇ ಸೈಡನ್ನೇ ಹೊಲಿಸ್ತಾ ಇರ್ತೀವಿ, ಅಂದರೆ ಎರಡು ತೋಳನು ಒಂದೇ ಕಡೆ ಬರ್ತಾ ಇರ್ತಾವೆ. ಆ ರೀತಿ ಕೆಲವೊಂದು ಜನ ಏನು ಮಾಡ್ತಿರ್ತಾರೆ, ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು, ನಾ ತೋಳನ್ನ ಹೊಲಿಸಿದ್ದೆ ಒಂದೇ ಸೈಡ ಬರಕತ್ತವು ಎರಡೂ ಅಂತೇಳಿ. ನೀವು ಈ ರೀತಿ ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡಿದ್ರಂದ್ರೆ ಇದಕ್ಕೇನು ಈಸಿಯಾಗಿ ಯಾವ ರೀತಿ ಮಾಡ್ಬೋದಂದ್ರೆ, ನಾವು ಫಸ್ಟ್ ಈ ರೀತಿ ನೋಡ್ರಿ, ಇಲ್ಲಿ ನಾವು ಫಸ್ಟ್ ಹೊಲಿಗೆ ಹಾಕ್ಕೋಬೇಕಂತಂದ್ರೆ ಇಲ್ಲಿ ಫಸ್ಟ್ ಹೊಲಿಗೆ ಹಾಕ್ಕೊಂಡು ಎರಡನ್ನೂ ಇದೇ ಥರನೇ ಇಟ್ಕೋಬೇಕಿತ್ತು. ಈ ರೀತಿ ಮಾರ್ಕ್ ಮಾಡಿದ್ವಿ ಅಂತಂದ್ರೆ ಇದು ನಮ್ಮ ಗುರ್ತಿಗೋಸ್ಕರ ಅಷ್ಟೇ ಮಾರ್ಕ್ ಮಾಡಿದ್ದು. ಇವೆರಡು ಈ ರೀತಿ ಮೇಲ್ಗಡೆನೇ ಇರಬೇಕು. ಮೇಲ್ಗಡೆ ನಾವು ಏನಾದರೂ ಸ್ಟಿಚಿಂಗ್ ಮಾಡಾಕತ್ತೀವಿ ಅಂತ ಅಂದರೆ ಈಗ ಎರಡು ಮೇಲ್ಗಡೆ ಇದೇ ರೀತಿ ಮಾರ್ಕ್ ಬರೋ ಥರ ಇಟ್ಕೊಂಡು ನೀವು ಈ ರೀತಿ ಮುಂದ್ಗಡೆ ಒಂದು ಹೊಲಿಗೆ ಹಾಕೊಂಡು ಹೊಲಿಸ್ಕೊರಿ. ಇಲ್ಲ ನೋಡ್ರಿ, ಎಲ್ಲಿ ನಾವು ತಪ್ತೀವಿ ಅಂತಂದರೆ ಒಂದು ಈ ರೀತಿ ತೋಳಿಟ್ಕೊಂಡು ಇನ್ನೊಂದು ಈ ರೀತಿ ಅಂದರೆ ಇದು ಉಲ್ಟಾ ಮಾಡ್ಕೊಂಡ್ವು ಅಂದರೆ ಏನಾಕೈತಿ ಅಂತಂದರೆ ಇಲ್ಲಿ ಪೀಸ್ ಇರ್ತೈತಲ್ಲ, ಇದು ಸಣ್ಣದ ಅಂದ್ರೆ ನಾವು ಎರಡನೇ ಶೇಪ್ನ ನಾವು ತೋಳಿಗೆ ಕಟ್ಟಿಂಗ್ ಮಾಡಿರ್ತೀವಿ. ಅದು ಏನಾಕೈತಿ ಒಂದೇ ಸೈಡೆ ಬರ್ತಾ ಇರ್ತೈತಿ, ಎರಡು ತೋಳಿಗೂ ಒಂದೇ ಸೈಡೆ ಬರ್ತಾವು, ಆ ರೀತಿ ಹಾಕವು. ಒಂದು ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಏನಾಕೈತಿ ಈಸಿ ಆಕೈತಿ ನಮ್ಗೆ. ಒಂದು ತೋಳು ಈ ಸೈಡ್ ಬಲಗಡೆ, ಒಂದು ತೋಳು ಎಡಗಡೆ ಅಂತೇಳಿ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ಇದೇ ರೀತಿನೇ ಮಾರ್ಕಿಂಗ್ ಮಾಡ್ಕೊರಿ, ಈಸಿ ಆಗಿರಲಿ ಅಂತ ನಾನು ಈ ಮಾರ್ಕಿಂಗ್ ನಿಮ್ಗೆ ತೋರಿಸಿದೆ. ನೆಕ್ಸ್ಟ್ ಇವಾಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ ಇವೆರಡು ತೋಳಿಗೆ. ನೆಕ್ಸ್ಟ್ ಬ್ಯಾಕ್ ಪಾರ್ಟ್ ಇಟ್ಕೊ. ಫಸ್ಟ್ ಬಟ್ಟೆ ಕಡಿಮೆ ಇತ್ತು ಅಂತಂದ್ರೆ ಫಸ್ಟ್ ಎಲ್ಲ ಪೀಸ್ನು ಇಟ್ಟು ಕಟಿಂಗ್ ಮಾಡ್ಕೊರಿ ಒಂದೇ ಸರಿಗೇನೆ. ಯಾಕಂದ್ರೆ ನಾವು ಈ ಥರ ಕಟಿಂಗ್ ಮಾಡ್ಕೊಂತ ಹೋದ್ರೆ ನಮ್ಮ ಬಟ್ಟೆ ಎಷ್ಟೈತೆ ಅಂತ ಗೊತ್ತಾಗಲ್ಲ. ಬಟ್ ದೊಡ್ಡ ಪೀಸ್ ಇತ್ತು ಅಂತಂದ್ರೆ ಪರವಾಗಿಲ್ಲ, ಇದೇ ರೀತಿನೇ ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ನೋಡ್ರಿ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ ಫ್ರಂಟ್ ಪಾರ್ಟನ್ನು ಸೇಮ್ ಅದೇ ರೀತಿ ನಾವು ಅಪೋಸಿಟ್ ಇಟ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಫ್ರಂಟ್ ಪಾರ್ಟನ್ನು ಸಹ ಒಂದೇ ಸೈಡ್ ಬರ್ತಿರ್ತಾವೆ, ಈ ರೀತಿ ಆಕೈತಿ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಸ್ಟಿಚ್ ಮಾಡುವಾಗ ಗೊತ್ತಾಗ್ತಿರ್ಲಿಲ್ಲ ಅಷ್ಟೇ, ನಾನು ಅದೇ ರೀತಿ ತಪ್ಪು ಮಾಡ್ತಿದ್ದೆ. ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಈ ರೀತಿ ಅಪೋಸಿಟ್ ಸೈಡ್ ಇಟ್ಕೊಂಡೇ ಹೊಲಿಗೆ ಹಾಕೋರಿ. ಇಲ್ಲಾಂದ್ರೆ ನೋಡ್ರಿ ನಾವು ಈ ಥರ ಏನಾದರೂ ಇಟ್ಕೊಂಡು ಏನಾದರೂ ನಾವು ಕಟಿಂಗ್ ಮಾಡ್ಕೊಂಡ್ವಿ ಅಂತಂದ್ರೆ ಒಂದೇ ಸೈಡ್ ಬರ್ತಾವೆ, ಇಲ್ಲ ಎರಡು ಪೀಸು ಬಲಗಡೆ ಅಷ್ಟೇ ಬರ್ತಾವೆ, ಇಲ್ಲ ಎರಡು ಪೀಸ್ ಎಡಗಡೆ ಅಷ್ಟೇ ಬರ್ತಾವೆ. ಈ ರೀತಿ ನಾವು ಕಟಿಂಗ್ ಮಾಡ್ಕೊಂಡ್ವಿ ಅಂತಂದ್ರೆ ಈ ರೀತಿ ಮಾಡಬಾರ್ದು. ಎರಡು ಪೀಸ್ನ ಅಪೋಸಿಟ್ ಇಟ್ಕೊಂಡೇ ನಾವು ಕಟಿಂಗ್ ಮಾಡ್ಕೋಬೇಕು. ಮತ್ತೆ ಇಲ್ಲಿ ಹೊಲಿಗೆ ಹಾಕುವಾಗ ಒಂದು ಈ ರೀತಿ ಹಾಕೊಂಡ್ರೆ ಇನ್ನೊಂದು ಈ ರೀತಿ ಬರ್ತೈತೆ ನಮ್ಗೆ ಸ್ಟಿಚ್ ಮಾಡುವಾಗ. ನೋಡ್ರಿ ಇವೆರಡು ಫ್ರಂಟ್ ಪಾರ್ಟು. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್.
ನೋಡ್ರಿ, ಇದು ಎಕ್ಸ್ಟ್ರಾ ಪೀಸ್ ಐತಿ. ಇದು ನಾನು ಕಸಿಗೆ ಮತ್ತು ತೋಳಿಗೆ ಯೂಸ್, ಇದು ಕಸಿಗೆ ಯೂಸ್ ಮಾಡ್ಕೊತೀನಿ. ಈ ಬ್ಲೌಸಿಂದ ಸೀರೆ ಈ ರೀತಿ ಐತಿ. ಇದ್ರಾಗ ಒಂಚೂರು ಬಟ್ಟೆ ತಗೊಂಡು ಬ್ಯಾಕ್ ಸೈಡ್ ಪ್ಯಾಚ್ ವರ್ಕ್ ಮಾಡ್ತೀನಿ ನಾನು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಖಂಡಿತ ನಿಮಗೆ ಸಾಲ್ವ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ರೀ. ಮತ್ತೆ ಸಿಗ್ತೀನಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ. Thank you for watching.